ದಕ್ಷಿಣೇಶ್ವರದ ಕಾಳಿ ದೇವಾಲಯದ ಅರ್ಚಕರಾದ ರಾಮಕೃಷ್ಣರ ಪೂಜೆ ಇತರರಂತಲ್ಲ. ಅವರಿಗೆ ಆಕೆ ಮಣ್ಣಿನ ಮೂರ್ತಿಯೇ ಅಲ್ಲ, ಜೀವಂತ ಕಾಳಿ. ಅವಳಿಗೆ ಆರತಿ ಮಾಡುತ್ತಾ ಮೈಮರೆವರು, ನೈವೇದ್ಯ ಇಟ್ಟು ಈಗ ಬಂದಾಳೆಂದು ಕಾಯುತ್ತಾ ಕೂರುವರು. ಕೆಲವೊಮ್ಮೆ ಆಕೆಯ ಅಸ್ತಿತ್ವದ ಬಗ್ಗೆ ಅನುಮಾನ ಪಡುವರು, ಮತ್ತೂ ಕೆಲವೊಮ್ಮೆ ಅವಳ ಇರುವಿಕೆಯ ಬಗ್ಗೆ ದೃಢತೆ ತಾಳಿ ಸಮಾಧಾನ ಮಾಡಿಕೊಳ್ಳುವರು. ಒಂದು ದಿನ ಮನಸ್ಸು ಉನ್ಮಾದಗ್ರಸ್ತವಾಯಿತು. ಅವಳ ದರ್ಶನವಾಗದೆ ಇನ್ನು ಬದುಕುವುದು ದುಸ್ತರವೆನಿಸಿತು. ಇದ್ದಕ್ಕಿದ್ದ ಹಾಗೆ ಅವರ ಕಣ್ಣು ಗರ್ಭಗುಡಿಯಲ್ಲಿದ್ದ ದೇವಿಯ ಖಡ್ಗದ ಮೇಲೆ ಬಿತ್ತು. ಮಿಂಚಿನಂತೆ ಮನಸ್ಸಿನಲ್ಲಿ ಉಪಾಯ ಹೊಳೆಯಿತು. ಅವಳ ಕಾಣದೆ ಬದುಕಿದ್ದು ಫಲವೇನು ಎನ್ನಿಸಿ ಕತ್ತಿಗೆ ಕೈ ಹಾಕುವುದೇ ತಡ, ಬಾಹ್ಯ ಪರಿಸರವೆಲ್ಲ ಲುಪ್ತವಾಗಿ ಬಿಟ್ಟಿತು. ಮಹಾಶೂನ್ಯ ಕವಿಯಿತು. ಸುತ್ತಲೂ ಅಸೀಮ ಅನಂತ ಜ್ಯೋತಿಯ ಸಮುದ್ರ. ಪ್ರಳಯ ಸದೃಶ ಠೀವಿಯಿಂದ ಭೋರ್ಗರೆಯುತ್ತಿದ್ದ ಅಲೆಗಳು ಈ ತರುಣನನ್ನು ಮುಳುಗಿಸಿಬಿಟ್ಟವು. ಎಲ್ಲೆಲ್ಲೂ ನೀರವ ನಿಷ್ಪಂದ. ಮುಂದಿನ 2 ದಿನಗಳ ಕಾಲ ಬಾಹ್ಯ ಪ್ರಜ್ಞೆಯೇ ಇರಲಿಲ್ಲ. ಆಮೇಲಿನ ಬದುಕು ಬೇರೆಯೇ ಆಯಿತು. ಪೂಜೆ ಈಗ ಬದಲಾಗಿ ಹೋಯಿತು. ಅನೇಕ ಬಾರಿ ದೇವರಿಗೆಂದು ಕುಯ್ದು ತಂದ ಹೂವು ತಾನೇ ತಲೆಯ ಮೇಲೆ ಇಟ್ಟುಕೊಳ್ಳುವರು. ನೈವೇದ್ಯವನ್ನು ಕೈಲಿ ಹಿಡಿದು ತಿನ್ನಮ್ಮ ಎನ್ನುವರು. ತಾನೇ ಒಂದು ತುತ್ತು ತಿಂದು, ಅಗೋ ನಾನು ತಿಂದೆ, ಈಗ ನೀನು ತಿನ್ನು ಎನ್ನುವರು. ಅವಳು ಮಲಗಬೇಕಾದ ಸ್ಥಳದಲ್ಲಿ ತಾನೇ ಮಲಗಿ, ಈಗ ನೀನು ಮಲಗು ಎನ್ನುವರು. ಇತರರ ಪಾಲಿಗೆ ಈಗ ಪೂಜಾರಿ ಹುಚ್ಚು ಪೂಜಾರಿಯಾದ. ಅದು ಸರಿಯೇ. ಪ್ರಪಂಚದ ಹುಚ್ಚು ಉನ್ಮಾದದಲ್ಲಿ ಮೈಮರೆತು ಹಣ ಕೀರ್ತಿಗಳ ಅಧಿಕಾರಗಳ ಬೆನ್ನತ್ತಿ ಓಡುವ ಮತಿ ತಪ್ಪಿದ ಮಂದಿಗೆ ಸಕಲ ಬ್ರಹ್ಮಾಂಡದ ಜನನಿಯ ವಾತ್ಸಲ್ಯದ ಅಮೃತವನ್ನೇ ಸವಿಯುವನನ್ನು ಕಂಡರೆ ಹುಚ್ಚೆನಿಸದೇ ಇರುವುದೇನು? ಜಗದೊಡತಿಯನ್ನು ಕಂಡು ಹೃದಯದಲ್ಲಿ ಉಕ್ಕುತ್ತಿರುವ ಅಮೃತದ ಮಹೋದಧಿಯನ್ನು ಅನುಭವಿಸುವವನಿಗೆ ಮಾಡಬೇಕಾದ ಕರ್ಮವಾದರೂ ಏನಿದ್ದೀತು? ಆದರೆ ರಾಮಕೃಷ್ಣರು ಜಗತ್ತಿಗೆ ಕೊಡಬೇಕಾದ ಸಂದೇಶ ದೊಡ್ಡದಿತ್ತಲ್ಲ. ಈಗವರು ಸಾಧನೆಯಲ್ಲಿ ಮಗ್ನರಾದರು. ಉಳಿದವರೆಲ್ಲ ಸಾಧನೆಯ ಕೊನೆಯಲ್ಲಿ ಭಗವಂತನ ದರ್ಶನ ಪಡೆಯುತ್ತಾರೆ. ಇವರು ಭಗವಂತನ ದರ್ಶನದ ನಂತರ ಸಾಧನೆಗೆ ಸಿದ್ಧರಾದರು. ಭಗವಂತ ಸರ್ವಾಂತರ್ಯಾಮಿ ಎಂದು ಅರಿತು ಸಮಚಿತ್ತದಿಂದ ಶಾಂತನಾಗುವ ಶಾಂತಭಾವ, ಯಜಮಾನನಲ್ಲಿರುವ ದಾಸ್ಯಭಾವ, ಭಗವಂತನೊಡನೆ ಅರ್ಜುನನು ಸಾಧಿಸಿದಂತಹ ಸಖ್ಯಭಾವ, ತಾಯಿ ತಂದೆಯರಿಗೆ ಮಗುವಿನ ಮೇಲಿರುವಂತಹ ವಾತ್ಸಲ್ಯ ಭಾವ, ಪ್ರಿಯೆಗೆ ತನ್ನ ಪ್ರಿಯಕರನಲ್ಲಿರುವ ಅನುರಾಗದ ಮಧುರ ಭಾವ. ರಾಮಕೃಷ್ಣರು ಈ ಐದೂ ಭಾವಗಳಿಂದ ಭಗವಂತನ ಪಡೆದರು, ಮತ್ತೆ ಮತ್ತೆ ಪಡೆದರು. ಆ ಆನಂದದಲ್ಲಿ ಮುಳುಗಿದರು. ಹತ್ತಿರ ಬಂದವರಿಗೆ ಅದೇ ಅಮೃತಜಲ ಎರಚಿದರು. ಆ ಸರೋವರದೊಳಕ್ಕೆ ಎಳೆದುಕೊಂಡು ಮುಳುಗು ಹಾಕಿಸಿದರು.
ಬಾಲ್ಯದಲ್ಲಿ ಶ್ರೀನಿವಾಸ ಶಾಂಖರಿ ಇವರಲ್ಲಿನ ದೈವತ್ವವನ್ನು ಗುರುತಿಸಿ ಹೂಹಾರ ಹಾಕಿ ಆರತಿ ಬೆಳಗಿ, ನಿನ್ನ ಲೀಲೆಯ ವೈಭವ ನೋಡಲು ನಾನಿರಲಾರೆ, ಆದರೆ ಈ ಕಿಂಕರನ ಮರೆಯದಿರು ಎಂದಿದ್ದ. ಅದರ ಪದಶಃ ಅರ್ಥ ಈಗ ಆಗುತ್ತಿತ್ತು. ಲೀಲಾ ಪುರುಷ ನಮ್ಮ ಉದ್ಧಾರಕ್ಕಾಗಿ ತಾನು ದೇಹದೊಳಗೆ ಬಂದಿಯಾಗಿದ್ದ.